ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸಾರಿ, ನಾನು ತುಂಬ ದಿವಸದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನಮ್ಮ ತಂದೆಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರೋದ್ರಿಂದ ತುಂಬ ದಿನದಿಂದ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಪ್ಲೀಸ್ ಈಗ ಎಲ್ಲರೂ ನನ್ನ ಕಥೆಗಳನ್ನ ಕೇಳಿ ಮುಂಚಿನ ಥರನೇ ಸಪೋರ್ಟ್ ಮಾಡಿ. ಗಡಿಬಿಡಿಯಿಂದಲೇ ನಕ್ಷತ್ರ ಫ್ಯಾಷನ್ನತ್ತ ದೌಡಾಯಿಸಿದ್ದ ಆಯುಷ್ ಆಚಾರ್ಯ. ಛೇ, I am too late today. ನಾಡಿದ್ದೇ fashion event ಇದೆ ಬೇರೆ ಹೈದರಾಬಾದಲ್ಲಿ. ಶೋ ಸ್ಟಾಪರ್ ಹಾಕಿಕೊಳ್ಳೋ ಡ್ರೆಸ್ ರೆಡಿ ಇದೆಯೋ ಇಲ್ವೋ, ಇತರ ಮಾಡೆಲ್ಗಳ ಡ್ರೆಸ್ಗಳು ಎಲ್ಲವೂ ಸ್ಟಿಚ್ ಆಗಿದೆಯೋ ಹೆಂಗೋ, ಇನ್ನೂ ತುಂಬ ತಯಾರಿಗಳು ಬಾಕಿ ಇವೆ ಎಂದುಕೊಳ್ಳುತ್ತಾ ದಾಪುಗಾಲು ಹಾಕುತ್ತಾ ಒಳಬಂದಿದ್ದ ಆಯುಷ್. ಮೀಟ್ ಮಿಸ್ ರೀನಾ, ಅವರ our most talented fashion designer Miss Reena. She is Kumkuma, your new assistant ಎಂದು ಒಬ್ಬರಿಗೊಬ್ಬರನ್ನ ಪರಿಚಯಿಸಿದ್ದ ವರ್ಧನ್. ಕುಂಕುಮಾಳನ್ನ ಒಂದು ರೀತಿಯ ನಿರ್ಲಕ್ಷ್ಯದಿಂದಲೇ ನೋಡಿ ಬಲವಂತವಾಗಿ ನಕ್ಕು ಹಲೋ ಎಂದಿದ್ದಳು ರೀನಾ. ಇವಳಿಗೂ ಅವಳ ನೋಟದಲ್ಲಿ ಇದ್ದ ಭಾವ ಅರ್ಥವಾಗಿತ್ತು. ಇಂಥದ್ದಕ್ಕೆಲ್ಲ ದಿವ್ಯ ನಿರ್ಲಕ್ಷ್ಯ ಅವಳದು. ಚಿಕ್ಕಂದಿನಿಂದಲೂ ಇಂಥವನ್ನೆಲ್ಲ ಅನುಭವಿಸಿ ಅಭ್ಯಾಸವಾಗಿ ಹೋಗಿತ್ತು ಹುಡುಗಿಗೆ. ತಾನೂ ಹಲೋ ಎಂದು ನಕ್ಕು ವರ್ಧನ್ ಹಿಂದೆಯೇ ನಡೆದಿದ್ದಳು. ತಾನು ಅವನ ಕ್ಯಾಬಿನ್ನಲ್ಲಿಯೇ ಮರೆತು ಬಂದಿದ್ದ ಅಪಾಯಿಂಟ್ಮೆಂಟ್ ಲೆಟರ್ ನೆನಪಾಗಿ. ವರ್ಧನ್ ಎನ್ನುತ್ತಾ ಅವನ ಕ್ಯಾಬಿನ್ ಒಳಗೆ ಬಂದಿದ್ದ ಆಯುಷ್. ವರ್ಧನ್ನ ಹಿಂದೆಯೇ ಅವನ ಕ್ಯಾಬಿನ್ನತ್ತ ದೌಡಾಯಿಸಿದ್ದಳು ಕುಂಕುಮ. ತನ್ನನ್ನು ವಿಚಿತ್ರ ಪ್ರಾಣಿ ಎಂಬಂತೆ ನೋಡುತ್ತಿದ್ದ ರೀನಾಗೆ one second, I will come madam ಎಂದು ಹೇಳಿ, ಸರ್ ಸರ್ ಸಾರಿ ಸರ್, ಅದು ನನ್ನ ಅಪಾಯಿಂಟ್ಮೆಂಟ್ ಲೆಟರ್ ನಿಮ್ಮ ಕ್ಯಾಬಿನ್ನಲ್ಲಿಯೇ ಇದೆ, ಅದಕ್ಕೆ ಎಂದು ಮಾತು ನಿಲ್ಲಿಸಿದ್ದಳು ಹುಡುಗಿ ಸಂಕೋಚದಿಂದ. Oh, it's okay Miss Kumkuma, come come with me ಎಂದಿದ್ದ ಅವನು ಆನಂದದಿಂದಲೇ. ಅವನಿಗ್ಯಾಕೋ ಕುಂಕುಮ ಅವಳು ಇಂಟರ್ವ್ಯೂಗೆ ಬಂದ ದಿನದಿಂದಲೇ ಒಂದು ರೀತಿಯ ಇಷ್ಟವಾಗಿ ಬಿಟ್ಟಿದ್ದಳು. ಎಲ್ಲರಿಗೂ ವಿಚಿತ್ರವಾಗಿ ಕಂಡಿದ್ದ ಅವಳ ಸರಳ ವೇಷಭೂಷಣವೇ ಅವನನ್ನ ಮೊದಲು ಸೆಳೆದಿದ್ದು ಅವಳತ್ತ. ಆ ಸರಳ ವೇಷಭೂಷಣದಲ್ಲೂ ಸುಂದರವಾಗಿ ಕಂಗೊಳಿಸುತ್ತಿದ್ದಳು ಹುಡುಗಿ. ಅಗಲವಾದ ಮೀನಿನ ಕಂಗಳಿಗೆ ಗಾಢವಾಗಿ ಹಚ್ಚಿದ್ದ ಕಾಡಿಗೆ, ಸುಂದರವಾದ ಮೂಗಿಗೆ ಹಾಕಿದ್ದ ರಿಂಗ್ ಅವಳಿಗೆ ಒಂದು ರೀತಿಯ ಅಲೌಕಿಕ ಸೌಂದರ್ಯವನ್ನು ತಂದುಕೊಟ್ಟಿತ್ತು. ಅದೇ ಅವನನ್ನು ಅತಿಯಾಗಿ ಸೆಳೆದಿತ್ತು. ಇವಳ ಸರಳ ಸೌಂದರ್ಯದ ಮುಂದೆ ಯಾವ ಮಾಡೆಲ್ಗಳೂ ಇಲ್ಲ ಎನ್ನಿಸಿತ್ತು ಅವನಿಗೆ. ಸಂದರ್ಶನದಲ್ಲಿ ಅವಳ ಮಾತು, ಟ್ಯಾಲೆಂಟ್, ಕಾನ್ಫಿಡೆನ್ಸ್ ಎಲ್ಲವನ್ನ ನೋಡಿದ್ದ ಮೇಲಂತೂ ಅದೇನೋ ಅರಿಯದ ಆಕರ್ಷಣೆ ಉಂಟಾಗಿತ್ತು ಅವಳತ್ತ ವರ್ಧನ್ಗೆ. ಅದಕ್ಕೆ ಯಾವ ಹೆಸರಿನ ಹಂಗಿಲ್ಲ, ಭಾವದ ಗೋಜಿಲ್ಲ. ಮಿಸ್ ಕುಂಕುಮ, ನಿಮಗೆ ಈ ಕೆಲಸ ಸ್ವಲ್ಪ ಕಷ್ಟವಾಗಬಹುದು ಅಲ್ವಾ? ಯಾಕೆ ಅಂದರೆ ಇದು ನಿಮ್ಮ ಪ್ರೊಫೆಷನ್ ಅಲ್ವಲ್ಲ. ಆದರೆ ನಿಮ್ಮ ಟ್ಯಾಲೆಂಟ್, ನಿಮಗೆ ಟ್ಯಾಲೆಂಟ್ ಇದೆ ಬಿಡಿ ಇದರಲ್ಲೂ, ಅದಕ್ಕೆ ತಾನೇ ಸೆಲೆಕ್ಟ್ ಆಗಿದ್ದು.
ಹೌದು, ನೀವ್ಯಾಕೆ ನಿಮ್ಮ ಪ್ರೊಫೆಷನ್ನಲ್ಲೇ ಮುಂದುವರಿಯದೆ ಇಲ್ಲಿ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದು? ಅವತ್ತು ನೀವೇ ಹೇಳಿದ ಹಾಗೆ ಅಂಥ ಅನಿವಾರ್ಯತೆ ಏನಿದೆ? ಸಾರಿ, ಹೀಗೆ ಕೇಳಿದೆ ಅಂತ ತಪ್ಪು ತಿಳಿಬೇಡಿ, ಜಸ್ಟ್ ಕ್ಯೂರಿಯಾಸಿಟಿಗೆ ಕೇಳಿದೆ ಅಷ್ಟೇ ಎಂದ ಸಣ್ಣ ಸಂಕೋಚದಿಂದಲೇ Vardhan. No no, it's okay sir, I know ಇದು ಎಲ್ಲರೂ ಮಾಮೂಲಾಗಿ ಮನಸ್ಸಿನಲ್ಲಿ ಮೂಡೋ ಪ್ರಶ್ನೆನೇ. ನಾನು ಪೇಪರಲ್ಲಿ ವೇಕೆನ್ಸೀಸ್ ಯಾವುದರಲ್ಲಿ ಇತ್ತೋ ಅದಕ್ಕೆಲ್ಲದಕ್ಕೂ ಅಪ್ಲಿಕೇಶನ್ ಹಾಕಿದ್ದೆ ಸರ್. ಮೋಸ್ಟ್ಲಿ ಈ ಕಂಪನಿಗೂ ಹಾಕಿದ್ದೆ ಅನಿಸುತ್ತೆ. ಫ್ರ್ಯಾಂಕ್ಲಿ ಹೇಳಬೇಕು ಅಂದರೆ ಈ ಕಂಪನಿ ಬಗ್ಗೆ ಏನಂದರೆ ಏನೂ ಗೊತ್ತಿರಲಿಲ್ಲ ಸರ್ ನನಗೆ. ಇಂಟರ್ವ್ಯೂಗೆ ಕಾಲ್ ಬಂದಾಗಲೇ ನಾನು ಇದರ ಬಗ್ಗೆ ಸ್ಟಡಿ ಮಾಡಿದ್ದು. ಸಾರಿ, it's true. ನನ್ನ ಅದೃಷ್ಟಕ್ಕೆ ಫ್ಯಾಷನ್ ಡಿಸೈನಿಂಗ್ ಬಗ್ಗೆ ಅಲ್ಪ ಸ್ವಲ್ಪ ಜ್ಞಾನ ಇತ್ತು, ಇಂಟ್ರೆಸ್ಟ್ ಇತ್ತು ನನಗೆ. ಒಂದು ವರ್ಷ ಬಟ್ಟೆ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಕೂಡ. ಬಚಾವಾದೆ ಸರ್ ಎಂದಿದ್ದಳು ತಮಾಷೆಯಾಗಿ ತನ್ನ ಮಾಮೂಲಿ ಸ್ವಭಾವದಲ್ಲಿ. ನನಗೆ ನನ್ನ ಪ್ರೊಫೆಷನ್ ಅಂದರೆ ಪ್ರಾಣ sir, but leave it sir, ನನ್ನ ಕೆಲವು ಪರ್ಸನಲ್ ಪ್ರಾಬ್ಲಮ್ ಇವೆ ಸೊ ಎಂದಿದ್ದಳು. ಅಷ್ಟರಲ್ಲಿ ಅವನ ಕ್ಯಾಬಿನ್ ಹತ್ತಿರವಿದ್ದರು ಅವರು. ಒಳ ನಡೆದಿದ್ದರು. ಇನ್ನೇನು ಫೈಲ್ ಎತ್ತಿಕೊಂಡು ಹೊರಬರುವವಳಿದ್ದಳು ಕುಂಕುಮ. ಅಷ್ಟರಲ್ಲಿ ವರ್ಧನ್ ಎನ್ನುತ್ತಾ ಗ್ಲಾಸ್ ಡೋರ್ ಓಪನ್ ಮಾಡಿ ಒಳಬಂದಿದ್ದ ಆಯುಷ್ ಆಚಾರ್ಯ. ಅವನನ್ನ ನೇರವಾಗಿ ನೋಡಿ ಬೆರಗಾಗಿ ಬಿಟ್ಟಿದ್ದಳು ಹುಡುಗಿ. The great Ayush Acharya, Nakshatra fashion ಎಂಬ ಫ್ಯಾಷನ್ ಲೋಕದ ಮಿನುಗುವ ನಕ್ಷತ್ರದ ಅನಭಿಷಿಕ್ತ ದೊರೆ ನಿಜವಾಗಿಯೂ ನನ್ನ ಕಣ್ಣ ಮುಂದೆ ಇದ್ದಾನೆಯೇ? ಎಲ್ಲರೂ ಹೇಳುವಂತೆ ಅವನನ್ನ ನೋಡುವುದೇ ಅಪರೂಪ. ಅಂಥದ್ದರಲ್ಲಿ ಕಣ್ಣು ಮುಚ್ಚುವುದನ್ನೂ ಮರೆತು ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಹುಡುಗಿ. ಕಪ್ಪು ಸೂಟ್, ಕಣ್ಣಿಗೆ ಕೂಲಿಂಗ್ ಗ್ಲಾಸ್, ಮುಖದ ಮೇಲೆ ಟ್ರಿಮ್ ಮಾಡಿದ್ದ ಗಡ್ಡ, ಕನ್ನಡಕ ತೆಗೆದು ಬಲಗೈಯಿಂದ ಹಿಡಿದಿದ್ದ. ಎಡಗೈ ಪ್ಯಾಂಟ್ ಜೇಬಿನಲ್ಲಿಯೇ ಇತ್ತು. ಆರಡಿಗಿಂತಲೂ ಹೆಚ್ಚು ಎತ್ತರದ ಸದೃಢ ಕಾಯ. ಎಂಥವರೂ ಒಂದು ಸಲ ತಿರುಗಿ ನೋಡಬೇಕಾದ್ದೇ ಬಿಡು ಮನುಷ್ಯನ್ನ. దేవుడా ఎలా ఉన్నాడ్రా ಮನಿಷಿ ಬಾಬೋಯ್, ದೇವರೇ ಹೇಗಿದಾನಪ್ಪ ಮನುಷ್ಯ ಯಪ್ಪ ಎಂದುಕೊಂಡಳು ಬೆರಗಾಗಿ. ಕನ್ನಡಕ ತೆಗೆದು ಕೈಯಲ್ಲಿ ಹಿಡಿದುಕೊಂಡವನು ಅವಳನ್ನೇ ಕಣ್ಣು ಸಂಕುಚಿಸಿ ತೀಕ್ಷ್ಣವಾಗಿ ನೋಡಿದ್ದ ಆಯುಷ್. ಅವಳ ಅಗಲವಾದ ಕಾಡಿಗೆ ಹಚ್ಚಿದ್ದ ಕಪ್ಪು ಕಂಗಳ ನೋಟ ಅವನನ್ನೇ ಬೆರಗಾಗಿ ನೋಡುತ್ತಿತ್ತು. ಒಂದು ಕ್ಷಣ ಗಲಿಬಿಲಿಗೊಂಡ ಅವಳ ಆ ನೋಟಕ್ಕೆ ಆಯುಷ್ ತಲೆ ಕೊಡವಿದ್ದ. ಓ, ಇವಳು ಅದೇ ಹುಡುಗಿಯೇ ತಾನೇ? ಎಸ್, ಇನ್ನೂ ಚಿಕ್ಕ ಹುಡುಗಿ. ನಮ್ಮ ಕಂಪನಿಯಲ್ಲಿ ಅಪಾಯಿಂಟ್ ಆಗಿದ್ದಾಳೆಯೇ? But which job? ಅವಳ ಪ್ರೊಫೆಷನ್ ಬೇರೆ ತಾನೇ? I mean ಅವಳು ಓದಿದ್ದು. Oh, but she has very good talent, ಅದಕ್ಕೆ ಇಲ್ಲಿ ಜಾಬ್ ಸಿಕ್ಕಿದೆ. ಲೀವ್ it ಎಂದುಕೊಂಡ ಆಯುಷ್ ಆಚಾರ್ಯ. ನಂತರ ಅದೇ ನಿಕೃಷ್ಟವಾದ ನೋಟವೇ ಅವನಿಂದ ಕೂಡ. ಸರ್, ನೀವು ಇಲ್ಲಿ ಎನಿಥಿಂಗ್ ಸೀರಿಯಸ್ ಸರ್? ಕೇ ಹೇಳಿದ್ರೆ ನಾನೇ ಬರ್ತಿದ್ದೆ ಎಂದಿದ್ದ ವರ್ಧನ್ ವಿನಯದಿಂದ. ಒಂದು ರೀತಿಯಾಗಿ ನೋಡಿದ್ದ ಇವನನ್ನ ಆಯುಷ್. ಇವನಿಗೇನಾಯಿತು, ಇದ್ಯಾಕೆ ಯಾರೋ ಬೇರೆಯವರ ಹತ್ತಿರ ಮಾತಾಡ್ದಂಗೆ ಮಾತಾಡ್ತಾ ಇದ್ದಾನೆ ಎಂದುಕೊಂಡು ಕಣ್ಣು ಸಂಕುಚಿಸಿದ್ದ ಅವನತ್ತ ನೋಡಿ.
ಆಮೇಲೆ ಅವನ ತಲೆಗೆ ಹೊಳೆದಿತ್ತು, ಓ ಈ ಹುಡುಗಿ ಇದ್ದಾಳಲ್ಲ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ ಅಂತ. ವರ್ಧನ್ ಆಯುಷ್ನ ಗೆಳೆಯನೇ ಇರಬಹುದು, ಆದರೆ ಅವನು ಹೊರಗಿನವರ ಮುಂದೆ ಅವನಿಗೆ ಒಬ್ಬ ಬಾಸ್ಗೆ ಕೊಡುವ ಗೌರವವನ್ನೇ ಕೊಡುತ್ತಿದ್ದ. ಅದು ಅವನಿಗೆ ಅವನೇ ಹಾಕಿಕೊಂಡಿರುವ ನಿಯಮ. ತನ್ನ ಸ್ಥಾನ ಏನು ಎಂದು ಚೆನ್ನಾಗಿ ಅರಿವಿದೆ ಅವನಿಗೆ. ಅವನ ಘನತೆ ಗೌರವಕ್ಕೆ ಧಕ್ಕೆ ತರುವ ಯಾವುದೇ ಕೆಲಸ ಮಾಡುವುದೂ ಅವನಿಗೆ ಇಷ್ಟ ಇರಲಿಲ್ಲ, ಮಾಡುತ್ತಲೂ ಇರಲಿಲ್ಲ ಅವನು. ಅವನ ಉಪಸ್ಥಿತಿಯಲ್ಲಿ ಯಾರಿಗೂ ಅಂತಹ ಪ್ರಮಾದವನ್ನು ಮಾಡುವುದಕ್ಕೂ ಬಿಡುತ್ತಿರಲಿಲ್ಲ ಅವನು. ಈಗ ಅವನಿಂದ ಬಹಳ ಪ್ರಯಾಸದಿಂದ ದೃಷ್ಟಿ ತೆಗೆದವಳು, ಸರ್ you carry on, ನಾನಿನ್ನು ಹೊರಡ್ತೀನಿ ನನ್ನ ಕೆಲಸಕ್ಕೆ, thanks sir ಎಂದವಳೇ ತನ್ನ ಅಪಾಯಿಂಟ್ಮೆಂಟ್ ಆರ್ಡರನ್ನು ಎತ್ತಿಕೊಂಡು ಹೊರಟು ಬಿಟ್ಟಿದ್ದಳು Kumkuma. One minute miss Kumkuma, he is Mister Ayush Acharya, ನಮಗೆಲ್ಲ ಅನ್ನ ಕೊಡುವ ದೇವರು, ಅಂದರೆ ಈ ಫ್ಯಾ ನಕ್ಷತ್ರ ಫ್ಯಾಷನ್ಸ್ನ ಮಾಲೀಕರು ಇವರೇ. Sir, she is miss Kumkuma, ನಮ್ಮ ನಕ್ಷತ್ರಕ್ಕೆ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ. ಈಗ ಮಿಸ್ ರೀನಾಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾರೆ, ಅದು ಅವರ ಟ್ರೈನಿಂಗ್ ಪೀರಿಯಡ್ ಎಂದು ಒಬ್ಬರಿಗೊಬ್ಬರನ್ನ ಪರಿಚಯಿಸಿದ್ದ ವರ್ಧನ್. ನಮಸ್ತೆ ಸರ್ ಎಂದು ಕೈ ಮುಗಿದಿದ್ದಳು ವಿನಯ ಗೌರವದಿಂದ ಕುಂಕುಮ ಅವನಿಗೆ. ತಲೆ ಬಗ್ಗಿಸಿ ಅವಳ ನಮಸ್ಕಾರ ಸ್ವೀಕರಿಸಿದವನು ಸೂಕ್ಷ್ಮವಾಗಿ ಅವಳನ್ನ ಗಮನಿಸಿದ್ದ. Kumkuma, unique and beautiful name. ನಿಜವಾಗಿಯೂ ಹುಡುಗಿ ಬಹಳ ಚಿಕ್ಕವಳೇ. ತನ್ನನ್ನು ನೋಡಿ ಬೇರೆಯವರಾಗಿದ್ದರೆ ಹೆಲೋ ಎಂದು ತನ್ನ ಒಂದು ಸ್ಪರ್ಶಕ್ಕಾಗಿ ಕೈ ಚಾಚುತ್ತಿದ್ದರು. ಆದರೆ ಈ ಹುಡುಗಿ ಅದ್ಯಾವುದೂ ಇಲ್ಲದೆ ಬರಿದೇ ಕೈ ಮುಗಿದಿದ್ದು ಅವನಿಗೆ ನಿಜವಾಗಿಯೂ ಒಂದು ರೀತಿಯ ಆಶ್ಚರ್ಯವೇ ಆಗಿತ್ತು. ಈ ಹುಡುಗಿಗೆ ನಿಜವಾಗಿಯೂ ಏನೂ ತಿಳಿಯುವುದಿಲ್ಲವೇ ಅಥವಾ ನಾಟಕ ಆಡುತ್ತಿದ್ದಾಳೆಯೇ ಎಂದು ಅವನ ಅನುಮಾನ. ಕಣ್ಣು ಸಂಕುಚಿಸಿ ಪರೀಕ್ಷಾತ್ಮಕವಾಗಿ ನೋಡಿದ್ದ ಅವನು ಹುಡುಗಿಯನ್ನ. ಅಂತಹ ಯಾವುದೇ ನಾಟಕೀಯತೆ ಇರಲಿಲ್ಲ ಅವಳ ಮುಖದಲ್ಲಿ. ಮುಗ್ಧ ಮುದ್ದು ಮುಖ, ಅಮಾಯಕ ನೋಟ. ತಲೆ ಕೊಡವಿದ ಆಯುಷ್ ಅವಳ ಈ ಪರಿಯ ನೋಟಕ್ಕೆ. దేవుడా, ఇదేంటి ఇలా చూస్తున్నారు? నా నేనేదైనా తప్పు చేశానా ఏంటి? ದೇವರೇ, ಇದೇನು ಹಿಂಗೆ ನೋಡ್ತಿದ್ದಾರೆ, ನಾನೇನಾರ ತಪ್ಪು ಮಾಡಿದ್ದೀನಾ ಹೆಂಗೆ ಎಂದು ಗಾಬರಿಯಾಗಿತ್ತು ಹುಡುಗಿಗೆ ಅವನ ಚೂಪು ನೋಟಕ್ಕೆ. దేవుడా, ఏంటి ఆయన, ದೇವ್ರೇ, ಏನು ಅವರು, ಏನು ಅವರ ನೋಟ, ಎಷ್ಟು ತೀಕ್ಷ್ಣ ನೋಟ ಅಲ್ವಾ ಅವರದ್ದು. ನನಗಂತೂ ಬಾಯಿಗೆ ಬಂದ್ಬಿಡೋದು ಹೃದಯ. ಅಷ್ಟಕ್ಕೂ ಅದ್ಯಾಕೆ ಹಂಗೆ ನೋಡಿದ್ರು ನನ್ನ? ಏನೋ ಕಣಪ್ಪ ಎಂದು ಭುಜ ಹಾರಿಸಿ ಮುಂದೆ ನಡೆದಿತ್ತು ಹುಡುಗಿ ತಾನು ಕೆಲಸ ಮಾಡಬೇಕಿದ್ದ ಕಡೆಗೆ. ಆಶ್ಚರ್ಯ ಎಂದರೆ ಅವಳ ಎಲ್ಲ ಚಲನವಲನಗಳನ್ನು ವರ್ಧನ್ ಕ್ಯಾಬಿನ್ನಲ್ಲಿ ಇರುವ ಸಿಸಿಟಿವಿಯಲ್ಲಿ ಸೂಕ್ಷ್ಮವಾಗಿಯೇ ಗಮನಿಸುತ್ತಿದ್ದ ಆಯುಷ್ ಅವನಿಗೆ ಅರಿವಿಗೆ ಬಾರದೆ. ಅವಳ ಕಣ್ಣೋಟ, ಪುಟ್ಟ ತುಟಿಗಳ ಚಲನೆ, ಕೈ ಬಾಯಿ ಆಡಿಸಿ ಮಾತನಾಡುತ್ತಿದ್ದ ಅವಳ ಹಾವಭಾವ, ಮೇಲೆ ನೋಡಿ ಕೈ ಮುಗಿದು ಮಣಮಣ ಏನೋ ಮಾತನಾಡುವ ಅವಳ ಭಂಗಿ, ಪ್ರತಿಯೊಂದೂ ಅವನ ಕಂಗಳಲ್ಲಿ ಸೆರೆಯಾಗಿದ್ದವು ಅವನಿಗೆ ಅರಿವಿಲ್ಲದೆಯೇ. ಗ್ಲಾಸ್ ಟೇಬಲ್ ಮೇಲೆ ಬಲಗೈಯಿಟ್ಟು ಬಗ್ಗಿ ತಲೆಯನ್ನ ಮಾತ್ರ ಎತ್ತಿ ಸಿಸಿಟಿವಿಯತ್ತಲೇ ನೋಡುತ್ತಿದ್ದವನನ್ನ ಅಯೋಮಯನಾಗಿ ನೋಡುತ್ತಿದ್ದ ವರ್ಧನ್. ಇನ್ನೇನು ಅವನು ಬಾಯಿ ತೆರೆಯಬೇಕು, ಅಷ್ಟರಲ್ಲಿ ಆಯುಷ್ನ ಫೋನ್ ರಿಂಗಣಿಸಿತ್ತು.
Hey you, come here ಕರೆದಿದ್ದಳು ರೀನಾ ಕುಂಕುಮಾಳನ್ನ. ವರ್ಧನ್ನ ಕ್ಯಾಬಿನ್ಗೆ ಹೋಗಿ ಬಂದಾಗಿನಿಂದ ಒಂದು ಕಡೆ ಕುಳಿತೇ ಇದ್ದಳು ಅವಳು. ಈ ರೀನಾ ಅನ್ನೋ ಬೆಡಗಿ ಇವಳನ್ನ ಕ್ಯಾರೇ ಅಂದಿರಲಿಲ್ಲ. ಅವಳಿಗೂ ಎಲ್ಲರ ಹಾಗೆ ಇವಳ ವೇಷಭೂಷಣ ನೋಡಿ ತಾತ್ಸಾರವೇ. ಇವಳ ಸೌಂದರ್ಯ ಕೂಡ ಅವಳ ಈ ವರ್ತನೆಗೆ ಒಂದು ಕಾರಣವೇ. ಇಂತಹ ಸಾಧಾರಣ ದಿರಿಸಿನಲ್ಲೂ ಸುಂದರವಾಗಿ ಕಾಣಿಸುತ್ತಿದ್ದಳು ಕುಂಕುಮ. ಬಹುಶಃ ಮೋಹಕ ಸುಂದರಿ ಮೋಹಾಳ ಅಸಹನೆಯ ನೋಟಕ್ಕೂ ಇದೇ ಕಾರಣವಿರಬಹುದೇ? ಪ್ಲೀಸ್ ಎಲ್ಲರೂ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.